ಕಾರ್ಯಕ್ರಮಗಳು ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ತಲುಪುವಂತ ಕಾರ್ಯಕ್ರಮಗಳು. ಅಂದ್ರೆ ಇವತ್ತು ಸರ್ಕಾರನೇ ಅವರನ್ನ ನೋಡಿ ಕಲಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ನಮ್ಮ ಭಾಗ ಅತ್ಯಂತ ಕಡು ತಾಲೂಕಿನಲ್ಲಿ ಇವತ್ತು ರಾಜ್ಯಾದ್ಯಂತ ನಡೀತಾ ಇದೆ. ಈ ಕಾರ್ಯಕ್ರಮಗಳನ್ನ ಮೆಚ್ಚಿ ತಮಿಳುನಾಡು ಮತ್ತು ಆಂಧ್ರದವ್ರು ಕೇಳ್ತಾ ಇದ್ದಾರೆ, ನಮ್ಮ ಧರ್ಮಸ್ಥಳದ ಯೋಜನೆ ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯಕ್ಕೂ ಪ್ರಚಾರ ಮಾಡಿ, ನಮ್ಮ ರಾಜ್ಯದಲ್ಲಿನೂ ಸಾರ್ವಜನಿಕರಿಗೆ ಒಂದು ಸವಲತ್ತನ್ನು ಕೊಡಿ. ಅಂದ್ರೆ ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನಿಜವಾದ ದೇವರ ಸೇವೆ ಕಾರ್ಯಕ್ರಮಗಳು ಅನ್ನೋ ಒಂದು ನಿಟ್ಟಿನಲ್ಲಿ ಅವರನ್ನ ನಾವೇನು ಇವತ್ತು ನಮ್ಮೂರಲ್ಲಿ, ನಮ್ಮ ಭಾಗದಲ್ಲಿ, ನಮ್ಮ ನಗರ ಪ್ರದೇಶದಲ್ಲಿ ಅವರ ಹುಟ್ಟುಹಬ್ಬವನ್ನ ಮಾಡ್ತಾ ಇದ್ದೀವಿ. ನಾವೇ ಧನ್ಯರು ಅಂತಂದ್ರೆ ಇಲ್ಲಿ ನಾವು ಬನಶ್ರೀ ವೃದ್ಧಾಶ್ರಮ ಅಂತ ಬಂದಿದ್ದೀವಿ. ಆದ್ರೆ ಇನ್ನೊಂದು ಅರ್ಥದಲ್ಲಿ ಅವರಿಗೆ ಯಾರು ಇಲ್ಲ ಅಂತ ಒಂದು ಭಾವನೆ, ಆದ್ರೆ ನಾವೆಲ್ಲ ಇದ್ದೀವಿ ಅನ್ನೋದು ನಮ್ಮ ಭಾವನೆ. ಯಾವುದೇ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂದ್ರೆ ನಮಗೆ ಬೇರೆ ಬೇರೆ ಇದೆ, ಆದರೆ ನಿಮ್ಮೊಟ್ಟಿಗೆ ನಮ್ಮ ಹಿರಿಯರು, ನಮ್ಮ ಊರಿನ ಸುತ್ತಮುತ್ತಲಿನ ನೀವೇನ್ ಬಂಧುಗಳಿದ್ದೀರಾ, ಈ ಆಶ್ರಮದಲ್ಲಿ ಇದ್ದೀರಾ, ನಿಮ್ಮ ಅಣ್ಣ ತಮ್ಮಂದಿರು ಮಕ್ಕಳಾಗಿ ನಾವು ನಿಮ್ ಜೊತೆಗೆ ಹಂಚ್ಕೋಬೇಕು, ಇಂಥ ಪೂಜನೀಯರ ಒಂದು ಹುಟ್ಟುಹಬ್ಬವನ್ನ ಸಾರ್ಥಕಗೊಳಿಸ್ಬೇಕು ಅಂತೇಳಿ. ಯಾಕೆಂದ್ರೆ ನೀವೆಲ್ಲರೂ ಹಿಂದೆ ನಮ್ಮ ನಮ್ಮ ಭಾಗದಲ್ಲಿ ಒಂದು ವಾಡಿಕೆ ಇದೆ, ವರ್ಷಕ್ಕೂ ಒಮ್ಮೆ ಆದ್ರೂ ಧರ್ಮಸ್ಥಳಕ್ಕೆ ಹೋಗಿ ಬರ್ಬೇಕು, ಖುಷಿ ಸಿಗಲ್ಲ. ಅದು ಹೆಚ್ಚು ಈ ಭಾಗದಲ್ಲಿದೆ. ಹಂಗಾಗಿ
ಇವತ್ತು ವಿಶೇಷ ಪೂಜ್ಯರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಆಶ್ರಮದಲ್ಲಿ ಇವತ್ತು ಹಣ್ಣು ಹಂಪಲು ಕೊಡ್ತಕ್ಕಂಥ ಪವಿತ್ರವಾದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ಒಂದು ಪವಿತ್ರವಾದ ಕಾರ್ಯಕ್ರಮ ಎಲ್ಲ ಆತ್ಮೀಯ ಗಣ್ಯರಿಗೆ ವಂದನೆ ಸಲ್ಲಿಸಿ, ಈಗಾಗಲೇ ಹಿರಿಯರು ಬಹಳಷ್ಟು ಹೇಳಿದ್ದಾರೆ. ಪೂಜ್ಯರ ಕಳೆದ ಒಂದು 50 ವರ್ಷಗಳಿಂದ ಪಡ್ಕೊಂಡು ಬಂದ ನಂತರ ಸಮಾಜಮುಖಿಯಾಗಿ ಸಮಾಜಕ್ಕೆ ಬೇಕಾದಂಥ ಸಮಾಜದ ಕಟ್ಟ ಕಡೆಯ ಬಡವರು ಯಾರಿದ್ದಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲೀಕರಣ ಆಗಿರೋ ಕುಟುಂಬಕ್ಕೆ ಏನು ಒಳ್ಳೆಯ ಸೇವೆಯನ್ನು ಮಾಡಿ ಅವರನ್ನು ಕೂಡ ಸಮಾಜದ ಮುಖ್ಯವಾಹಿನಿ ತರ್ತಕ್ಕಂಥ, ಅವರಿಗೆ ಒಂದು ಬದುಕನ್ನು ಕೊಡ್ತಕ್ಕಂಥ, ಬದುಕಲಿಕ್ಕೆ ದಾರಿಯನ್ನು ತೋರಿಸ್ತಕ್ಕಂಥ ಒಂದಷ್ಟು ಬೇರೆ ಬೇರೆ ಕಾರ್ಯಕ್ರಮ ಕೊಟ್ಟು ಸಮಾಜಮುಖಿಯಾಗಿ ರಾಜ್ಯಾದ್ಯಂತ ಹೊರ ಜಿಲ್ಲೆಗಳು ಕೂಡ ಇಂದು ಪವಿತ್ರವಾದ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ.